ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ. ಇವತ್ತು ಮತ್ತೊಬ್ಬ ವ್ಯಕ್ತಿಯ ಪರಿಚಯದೊಟ್ಟಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವರು ಬಂದು ಅಗಾಧವಾದಂಥ ಸಾಹಿತ್ಯ ಕ್ಷೇತ್ರದಲ್ಲಿ ಅಗಾಧವಾದಂಥ ಜ್ಞಾನನ ಪರಿಣತಿಯನ್ನು ಪಡೆದಿರುವಂಥ ವ್ಯಕ್ತಿ. ನಾನು ನೋಡ್ತಾ ಇರ್ತೀನಿ ಇವ್ರನ್ನ ಅದು ಇದು ಗ್ರೂಪಲ್ಲಿ, ಎಷ್ಟು ಬರೀತಾರೆ ಎಷ್ಟು ಬರೀತಾರೆ ಅಂದರೆ ಓದಿ ಓದಿ ನಾವು ಸುಸ್ತಾಗ್ತೀವಿ ಹೊರತು ಈ ವ್ಯಕ್ತಿ ಮಾತ್ರ ಪರಿಚಯ ಏನು ಸೋತೋಗಲ್ಲ. ಅಂದರೆ ಅಷ್ಟು ಎನರ್ಜಿ ಇರುವಂಥ ವ್ಯಕ್ತಿ. ಇವರು ಬಂದು ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿ ಜನಿಸಿದವರು. ಇವರು ವೃತ್ತಿಯಲ್ಲಿ ಕಾರವಾರದ ಬಳಿ ಇರುವಂಥ ಕೈಗಾದಲ್ಲಿರುವ ಭಾರತೀಯ ಅಣುಶಕ್ತಿ ನಿಗಮದ ಉದ್ಯೋಗಿಯಾಗಿದ್ದು, ಪ್ರವೃತ್ತಿಯಲ್ಲಿ ಸಾಹಿತಿ, ಸಾಹಿತ್ಯ ಕ್ಷೇತ್ರದ ವಿವಿಧ ಪ್ರಕಾರಗಳಾದ ಕವನ, ಚುಟುಕು, ಕತೆ, ನಾಟಕ, ಚಿತ್ರಕಥೆ ಇವುಗಳಲ್ಲಿ ಪಳಗಿದಂಥ ವ್ಯಕ್ತಿ. ಗುಬ್ಬಿಯ ಕಲರವ, ಚುಟುಕು ಚಿತ್ತಾರ, ಎಡನೀರೊಡನೆ ಎಡನೀರೊಡೆಯನಿಗೆ ಚುಟುಕು ಪುಷ್ಪಾರ್ಚನೆ, ಕೇಶವನಾಮ ಚೈತನ್ಯಧಾಮ ಎಂಬ ಚುಟುಕು ಕವನ ಸಂಕಲನಗಳು, ಹನಿ ಹನಿ ಎಂಬ ಹನಿಗವನ ಸಂಕಲನ, ಹಾಗೆಯೇ ಭಾವದ ಭಾವದಂಬರಿ ಎಂಬ ಕಥಾ ಸಂಕಲನ, ಶಕ್ತಿ ಮತ್ತು ಹಂತ ಎಂಬ ಅವಳಿ ನಾಟಕ ಸಂಕಲನಗಳು, ಕಿಸ್ ಮಾತ್ರೆ ಹೇಳಿದು ಹಾರ್ಮೋನಿಯಂ ಅಂತ, ಕಿಸ್ ಮಾತ್ರೆ ಸಂಸಾರವೆಂಬ ಹಾರ್ಮೋನಿಯಂ ಎನ್ನುವ ಹಾಸ್ಯ ಕವನ ಸಂಕಲನಗಳು, ಹೂವಾಡಿಗ ಕಾಡುವ ಕವಿತೆಗಳು, ಮಾತು ಮೌನಗಳ ನಡುವೆ ಬುದ್ಧ ನಗುತ್ತಿದ್ದಾನೆ ಎಂಬ ಕವನ ಸಂಕಲನಗಳು ಇವ್ರದ್ದು ಪ್ರಕಟವಾಗಿದೆ. ಆತ್ಮಾನುಸಂಧಾನ ಕವನ ಸಂಕಲನ ಹಂಚಿನ ಮನೆಯಲ್ಲಿದ್ದು ಬಿಡುಗಡೆಗೆ ಸಿದ್ಧವಾಗುತ್ತಿದೆ. ತ್ರಿವಳಿ ನಾಟಕಗಳ ಸಂಕಲನ ತಯಾರಿ ಹಂತದಲ್ಲಿದೆ. ಕಾಸರಗೋಡಿನ ಎಡನೀರಿನಲ್ಲಿ ನಡೆದ ಪ್ರಥಮ ಅಂತಾರಾಜ್ಯ ಚು ಚುಟುಕು ಸಮ್ಮೇಳನದಲ್ಲಿ ಚುಟುಕು ಭಾರ್ಗವ ಎಂಬ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಗುಬ್ಬಿಯ ಕಲರವ ಕೃತೃ ಕೃತಿಗೆ ಬಿ ಕೃಷ್ಣ ಪೈ ಬದಿಯಡ ಬದಿಯಡ್ಕ ಸ್ಮಾರಕ ಪ್ರಶಸ್ತಿ, ಹಾಗೆ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದ ಕೇರಳ ರಾಜ್ಯ ಐದನೇ ಕನ್ನಡ ಸಮ್ಮೇಳನದಲ್ಲಿ ಮತ್ತು ಕೇರಳ ಕರ್ನಾಟಕ ಉತ್ಸವದಲ್ಲಿ ಕರಾವಳಿ ಸಾಂಸ್ಕೃತಿಕ ಪ್ರತಿಷ್ಠಾನದವರಿಂದ ಕಾವ್ಯ ಪ್ರಶಸ್ತಿ ಕೂಡ ಇವರಿಗೆ ಬಂದಿರುವಂಥದ್ದು. ಸೊ ಇಂಥ ಮೇರು ವ್ಯಕ್ತಿತ್ವದ ಮೇರು ಬರಹಗಾರರ ಬರಹವನ್ನು ನಿಮಗೆ ವ್ಯಕ್ತಿ ಪರಿಚಯದಲ್ಲಿ ನಾನಿವತ್ತು ಬಿಂಬಿಸ್ತಾ ಇದ್ದೀನಿ. ಇವರು ಯಾರು ಅಂತ ಈಗಾಗಲೇ ನಿಮಗೆ ಗೊತ್ತಿರಬೇಕು. ಶ್ರೀಯುತ ರಮೇಶ್ ಕೈಗಾ ಸರ್ ಇವರು ಇವತ್ತಿನ ನನ್ನ ವಿಶಿಷ್ಟ ವ್ಯಕ್ತಿ ಪರಿಚಯದಲ್ಲಿ ಸಾಲಿನ ವ್ಯಕ್ತಿ ವಿಶಿಷ್ಟ ವ್ಯಕ್ತಿ ಪರಿಚಯದ ಸಾಲಿನಲ್ಲಿ ನಿಂತಿದ್ದಾರೆ. ಸೊ ಅವರ ರಮೇಶ್ ಸರ್ ಬರೆದಂಥ ಕೃಷ್ಣಾರ್ಪಣ ಅನ್ನುವಂಥ ಕವಿತೆಯ ಶೀರ್ಷಿಕೆ ಇರುವಂಥ ಒಂದು ಕವಿತೆನ ವ್ಯಕ್ತಿ ಪರಿಚಯದಲ್ಲಿ ನಾನಿವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕೃಷ್ಣಾರ್ಪಣ ಅಂತೇಳಿ ಕವಿತೆಯ ಶೀರ್ಷಿಕೆ, ಬರಹ ಇಂತಿದೆ. ನೀನಿಟ್ಟ ಕಡಲು ನೀ ಕೊಟ್ಟ ದೋಣಿ, ನೀನಿಟ್ಟ ಕಡಲು ನೀ ಕೊಟ್ಟ ದೋಣಿ, ದಿಕ್ಕುಗಳು ನಿನ್ನದೇ ದಿಕ್ಸೂಚಿಯು ನೀನೇ, ದಿಕ್ಕುಗಳು ನಿನ್ನದೇ ದಿಕ್ಸೂಚಿಯು ನೀನೇ. ಬರಿದೆ ಪಯಣಿಗನು ನಾ ವಾಸುದೇವ, ಬರಿದೆ ಪಯಣಿಗನು ನಾ ವಾಸುದೇವ. ನೀನಿಟ್ಟ ಯಾನ ನೀ ಕೊಟ್ಟ ಹುಟ್ಟು ಅಲೆಗಳು ನಿನ್ನದೇ, ನೀನಿಟ್ಟ ಯಾನ ನೀ ಕೊಟ್ಟ ಹುಟ್ಟು ಅಲೆಗಳು ನಿನ್ನದೇ, ಆಸರೆಯು ನೀನೇ. ನೆಪ ಮಾತ್ರ ನಾವಿಕನು ನಾ ಮಾಧವ. ಅಲೆಗಳು ನಿನ್ನದೇ ಆಸರೆಯು ನೀನೇ, ನೆಪ ಮಾತ್ರ ನಾವಿಕನು ನಾ ಮಾಧವ. ನೀನಿಟ್ಟ ಆ ತೀರ ನೀ ಕೊಟ್ಟ ಈ ತೆಪ್ಪ ಗಮ್ಯವೂ ನಿನ್ನದೇ, ನೀನಿಟ್ಟ ಆ ತೀರ ನೀನಿಟ್ಟ ನೀ ಕೊಟ್ಟ ಈ ತೆಪ್ಪ ಗಮ್ಯವೂ ನಿನ್ನದೇ, ಗಾಳಿಯೂ ನೀನೇ. ಯಕೃಸಿತ್ ಯಾತ್ರಿಕನು ನಾ ಮಾಧವ. ಗಾಳಿಯೂ ನೀನೇ ಯಕೃಸಿತ್ ಯಾತ್ರಿಕನು ನಾ ಮಾಧವ ಮಾಧವ. ನೀನಿಟ್ಟ ಬದುಕು ನೀ ಕೊಟ್ಟ ಬೆಳಕು, ನೀನಿಟ್ಟ ಬದುಕು ನೀ ಕೊಟ್ಟ ಬೆಳಕು, ದಾರಿಯೂ ನಿನ್ನದೇ ದಾರಿಯೂ ನಿನ್ನದೇ ದೀಪ್ತಿಯೂ ನೀನೇ. ನಡೆಸಿದಂತೆ ನಡೆಯುವನು ನಾ ಕೇಶವ, ದೀಪ್ತಿಯೂ ನೀನೇ ನಡೆಸಿದಂತೆ ನಡೆಯುವನು ನಾ ಕೇಶವ. ನೀನಿಟ್ಟ ಕಾಯ ನೀ ಕೊಟ್ಟ ಕಾಯಕ, ನೀನಿಟ್ಟ ಕಾಯ ನೀ ಕೊಟ್ಟ ಕಾಯಕ, ಕಾರುಣ್ಯವು ನಿನ್ನದೇ ಕಾರುಣ್ಯವು ನಿನ್ನದೇ, ಚೈತನ್ಯವು ನೀನೇ ಉಸಿರ ಹಸಿರಾಗಿಸಿ ಅರಸೆನ್ನ ಸಂಜೀವ, ಚೈತನ್ಯವು ನೀನೇ ಉಸಿರ ಹಸಿರಾಗಿಸಿ ಅರಸೆನ್ನ ಸಂಜೀವ. ನೀನೆಂದರಷ್ಟೇ ಇಲ್ಲಿ ಎಲ್ಲ ಭಕ್ತಿ ಭುಕ್ತಿ, ನೀನೆಂದರಷ್ಟೇ ಇಲ್ಲಿ ಎಲ್ಲ ಭಕ್ತಿ ಭುಕ್ತಿ, ನಿನ್ನಿಂದಲಷ್ಟೇ ಸಕಲ ಶಕ್ತಿ ಮುಕ್ತಿ, ನಿನ್ನಿಂದಲಷ್ಟೇ ಸಕಲ ಶಕ್ತಿ ಮುಕ್ತಿ. ನಾನೆಂದರೆ ಸಮಸ್ತವು ನಾಸ್ತಿ ರಾಜೀವ, ನಾನೆಂದರೆ ಸಮಸ್ತವು ನಾಸ್ತಿ ರಾಜೀವ. ತೇಲಿಸಿಬಿಡು ಈ ಜೀವವ ರೋಧಿಸದಂತೆ, ತೇಲಿಸಿಬಿಡು ಈ ಜೀವವ ರೋಧಿಸದಂತೆ, ನನ್ನಿಂದಾದರೂ ಲವಕೇ ಲವಲೇಶವು ಬಾಧಿಸದಂತೆ, ತೇಲಿಸಿಬಿಡು ಈ ಜೀವವ ಬಾಧಿಸದಂತೆ, ನನ್ನಿಂದಾದರೂ ಲವಲೇಶವು ಬಾಧಿಸದಂತೆ. ನಗಿಸುತ್ತ ಮುಗಿಸೆನ್ನ ಬಾಳ ಸಂತೆಯ ದೇವ, ನಗಿಸುತ್ತ ಮುಗಿಸೆನ್ನ ಬಾಳ ಸಂತೆಯ ದೇವ. ಇದು ರಮೇಶ್ ಕೈಗಾ ಸರ್ ಬರೆದಂಥ ಅದ್ಭುತವಾದಂಥ ಬರಹ. ಮಾಧವನಲ್ಲಿ ಆತ್ಮವನ್ನು ಲೀನ ಮಾಡಿಸ್ಕೊಳ್ಳೋದು ಅಂತ ಪರ್ಯಾಯ ಮಾರ್ಗವನ್ನು ಅವರು ಭಗವಂತನಲ್ಲಿ ಬೇಡ್ಕತ್ತಿದ್ದಾರೆ. ಯಾವುದೇ ಅಡೆತಡೆ ಇಲ್ಲದೆ ಈ ಮನವನ್ನು ಸಂತಸದಿಂದ ನಾನು ನಿನಗೆ ಅರ್ಪಿಸೋದಕ್ಕೆ ಅವಕಾಶ ಮಾಡಿಕೊಡು ಅಂಥೇಳಿ ಶ್ರೀಕೃಷ್ಣನಲ್ಲಿ ಆತ್ಮಸಮರ್ಪಣೆ ಮಾಡ್ಕೊಳ್ತಿರುವಂಥ ಬರಹನ ಕೃಷ್ಣಾರ್ಪಣ ಅನ್ನುವಂಥ ಬರ ಶೀರ್ಷಿಕೆಯಡಿನಲ್ಲಿ ಬರೆದಂಥ ಬರಹದಲ್ಲಿ ಬಿಂಬಿಸಿದ್ದಾರೆ. ರಮೇಶ್ ಕೈಗಾ ಸರ್, ನಿಮ್ಮ ಬಗ್ಗೆ ಹೆಚ್ಚು ಮಾತಾಡುವಷ್ಟು ಏನು ಅರ್ಹತೆ ನನಗಿದೆಯಾ ಇಲ್ವಾ ನನಗೆ ಗೊತ್ತಿಲ್ಲ. ನಾನು ನಿಮ್ಮನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿರೋ ಕಾರಣ ಮುಗ್ಧತೆಯ ಬಿಂಬವನ್ನು ಹೊಂದಿರುವಂಥ ನಿಮ್ಮ ಬರಹವನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಸಾಹಿತ್ಯ ಕ್ಷೇತ್ರದಲ್ಲಿ ನೀವು ಮತ್ತಷ್ಟು ವಿಶಾಲವಾಗಿ ವಿಸ್ತಾರವಾಗಿ ಹಬ್ಬಬೇಕು, ಬಳ್ಳಿಯಂತೆ ಹಬ್ಬಬೇಕು ಅನ್ನೋದು ನನ್ನಂಥ ಕಿರಿಯ ಬರಹಗಾರರ ಆಸೆ ಸರ್. ದಯಮಾಡಿ ನಿಮ್ಮ ಸಾಹಿತ್ಯ ಕ್ಷೇತ್ರನ ಮತ್ತಷ್ಟು ವಿಸ್ತರಿಸಿ ನಮ್ಮೆಲ್ಲರಿಗೂ ನೀವು ಏನು ಮಾರ್ಗದರ್ಶಕರಾಗಿ, ಸಲಹೆಗಾರರಾಗಿ ಸಹಾಯ ಹಸ್ತನ ನೀಡಬೇಕು ಅಂತ ವಿನಮ್ರತೆಯಿಂದ ವಿನಂತಿಸ್ಕೊಂತ ನಿಮಗೆ ಶುಭವಾಗಲಿ ಸರ್. ನಿಮ್ಮ ಕವಿತೆಯನ್ನು ವಾಚನ ಮಾಡೋದಕ್ಕೆ ನನ್ನ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ, ಒಂದಷ್ಟು ನಿಮ್ಮ ಕರಿಪ ಕಿರುಪರಿಚಯನ ನನಗೆ ನೀಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ಸರ್. ಶುಭವಾಗಲಿ, ಧನ್ಯವಾದಗಳು ಸರ್.